ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Simha rashi may ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ. ಒಂದನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ದೇವಗುರು ಬೃಹಸ್ಪತಿ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹತ್ತನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಯಲ್ಲಿರುವಂತಹ ಬುಧ ಮೇಷರಾಶಿಗೆ ರಾಶಿ ಪರಿವರ್ತನೆ. ಹದಿನಾಲ್ಕನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ರಾಶ್ಯಾಧಿಪತಿಯಾದಂತಹ ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹತ್ತೊಂಬತ್ತು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ದೇವಗುರು ಬೃಹಸ್ಪತಿ ರಾಶಿ ಪರಿವರ್ತನೆ ಆಗೋದ್ರಿಂದ ಸಿಂಹ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ವರ್ಷ ಭವಿಷ್ಯ ಕಾರ್ಯಕ್ರಮಗಳಲ್ಲಿ ಅಥವಾ ಗುರು ಗೋಚಾರ ಫಲ ನಮ್ಮ ಚಾನಲ್ ಹೋಗಿ ಪ್ಲೇ ಲಿಸ್ಟಲ್ಲಿ ನೋಡಿ, ಗುರುಬಲ ಅಂತ ಇದೆ. ಅಲ್ಲಿ ನಿಮಗೆ ಗುರು ಗೋಚಾರ ಫಲವನ್ನು ನಾನು ತಿಳಿಸಿದ್ದೀನಿ. ಯಾಕಂದ್ರೆ ಗುರು, ಶನಿ, ರಾಹು, ಕೇತುಗಳು ಲಾಂಗ್ ಟೈಮ್ ನಿಮಗೆ ರಿಸಲ್ಟ್ ಕೊಡುವಂಥದ್ದು. ಗುರು ಬಚಕ್ರವನ್ನ ಸಂಚಾರ ಮಾಡಕ್ಕೆ ತಗೊಳ್ಳುವಂಥ ಸಮಯ ಹನ್ನೆರಡು ವರ್ಷ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಿ ತಗೊಳ್ಳೋ ಸಮಯ ಒಂದು ವರ್ಷ. ಆದ್ರಿಂದ ಗುರುವಿನ ಫಲ ಸಪ್ರೇಟಾಗಿ ಹೇಳಿದ್ದೀನಿ. ಈಗ ತಿಂಗಳ ಭವಿಷ್ಯದಲ್ಲಿ ಶುಕ್ರ, ಬುಧ, ಸೂರ್ಯ, ಮಂಗಳ ಗ್ರಹ ಇವೆಲ್ಲ ನೋಡಿ ನಿಮಗೆ ಈ ತಿಂಗಳು ಯಾವ ಥರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನೀವೆಲ್ಲ ಮಖಾ ನಕ್ಷತ್ರ, ಪುಬ್ಬ ಅಂದರೆ ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ಒಂದನೇ ಪಾದ ಆಗಿದ್ರೆ ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನೋಡಿ. ನಿಮ್ಮ ರಾಶ್ಯಾಧಿಪತಿಯಾದಂಥ ಸೂರ್ಯ ಹದಿನಾಲ್ಕನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮಗೆ ಸೂರ್ಯನಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸೂರ್ಯನಿಂದ ದಶಮ ಸ್ಥಾನದಲ್ಲಿ, ನಿಮ್ಮ ರಾಶಿಯಿಂದ ದಶಮ ಸ್ಥಾನದಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಯಾವಾಗ ಕೊರೋನಾ ಬಂತು ಅವಾಗೆಲ್ಲ ನಮಗೆ ಗೊತ್ತಾಗಿದೆ, ಸಂಪತ್ತಿಗಿಂತ ದೊಡ್ಡ ಸಂಪತ್ತು ಯಾವುದು? ಆರೋಗ್ಯ. ಹೆಲ್ತ್ is wealth ಅನ್ನೋದು ಗೊತ್ತಾಗಿದೆ. ಅದಕ್ಕೆ ಆರೋಗ್ಯ ಪ್ರಾಪ್ತಿಯಾಗುತ್ತೆ.
ನೀವು ಪುರುಷ ಜಾತಕರಾಗಿದ್ದರೆ ಸ್ತ್ರೀಯರ ಜೊತೆ ಸಂಬಂಧಗಳು, ಅದೇ ಥರ ಸ್ತ್ರೀಯರಾಗಿದ್ರು ಹಾಗೆ ಉನ್ನತವಾದ ಅಂತಸ್ತನ್ನ ಹೊಂದುತ್ತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುವಂಥದ್ದು. ಅದು ರಾಜಕಾರಣದಲ್ಲಿದ್ದರೆ ಈಗ ಎಲೆಕ್ಷನ್ ಟೈಮ್ ಬೇರೆ, ಮೇ ತಿಂಗಳಲ್ಲಿ ಜಯ ಗಳಿಸಕ್ಕೆ ಅವಕಾಶಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ನನಗೆ ರಾಜಕೀಯ ಭವಿಷ್ಯ ಯಾಕೆ ಹೇಳ್ತೀನಿ ಅಂದ್ರೆ, ಕೆಲವು ರಾಜಕಾರಣಿಗಳು ಕೂಡ ಜ್ಯೋತಿಷ್ಯವನ್ನು ನೋಡೋದ್ರಿಂದ ಆಸಕ್ತಿ ಇರುತ್ತೆ. ಸೂರ್ಯ ಚೆನ್ನಾಗಾದಾಗ ಎಲೆಕ್ಷನ್ ಅಲ್ಲಿ ಗೆಲ್ಲುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಎಲೆಕ್ಷನ್ ಬೇರೆ, ಲೋಕಸಭಾ ಎಲೆಕ್ಷನ್ ಇರೋದ್ರಿಂದ ಆ ವಿಚಾರವನ್ನು ಮಾತಾಡಲೇಬೇಕಾಗುತ್ತೆ. ಲಾಭಗಳು ಬರುವಂಥದ್ದು, ನಿಮಗೆ ಪ್ರಮೋಷನ್ ಬರುವಂಥದ್ದು, ಗೌರವ ಮತ್ತು ಸನ್ಮಾನಗಳು ಕೂಡ ಸಿಂಹರಾಶಿಯವರಿಗೆ ಈ ತಿಂಗಳು ಮೇ ತಿಂಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಎಲೆಕ್ಷನ್ ಆಗಿದೆ, ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀರಾ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ ಆಗುವಂತ ಸೂಚನೆಗಳಿದೆ. ಅದಕ್ಕೆ ಕೆಲವರು ಕಳೆದುಕೊಂಡ ಅಧಿಕಾರ ಮತ್ತೆ ಪಡಿತೀರಿ. ಈಗ ಎಲೆಕ್ಷನ್ ಟೈಮ್ ಅಂತೇಳಿ ಕೆಲವರು ಅಧಿಕಾರವನ್ನ ಕಳ್ಕೊಂಡ್ಬಿಟ್ಟಿರ್ತೀರ. ಎಲೆಕ್ಷನ್ ಆದ್ಮೇಲೆ ಮತ್ತೆ ನಿಮ್ಗೆ ಏನಾಗುತ್ತೆ, ನಿಮ್ಮ ಅಧಿಕಾರ ಸರ್ಕಾರದಲ್ಲಿರ್ಬೋದು, ಪ್ರೈವೇಟಲ್ಲಿ ಇರ್ಬೋದು, ಸರ್ಕಾರದಲ್ಲಿರುವಂತ ಅಧಿಕಾರವನ್ನ ಕೆಲವರು ಕಳ್ಕೊಂಡಿರ್ತಾರೆ. ಎಲೆಕ್ಷನ್ ಟೈಮಲ್ಲಿ ಬೇರೆ ಬೇರೆ ಕಡೆ ನಿಮ್ಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಎಲೆಕ್ಷನ್ ಮುಗಿದ್ಮೇಲೆ ಮತ್ತೆ ನಿಮ್ಮ ಅಧಿಕಾರ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ನೀವು ಎಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ಅನುಕೂಲಗಳಾಗುತ್ತೆ, ಧನ ಲಾಭ ಆಗುತ್ತೆ. ನೀವೇನ್ ಕೆಲಸ ಮಾಡ್ತೀರಾ ಅದಕ್ಕೆ ಹೊಗಳಿಕೆ ಪಡಿ ಪಡಿತೀರಿ. ಸಮಾಜದಲ್ಲಿ ಉನ್ನತವಾದ ಅಂತಸ್ತು ಎಲ್ಲರೂ ಕೂಡ ಪಡಿತೀರಾ. ಅದು ರಾಜಕಾರಣಿಗಳಂತೂ ಜನಪ್ರಿಯತೆಯನ್ನ, ನಿಮ್ಮ ಜನಪ್ರಿಯತೆ ಕೂಡ ಹೆಚ್ಚಾಗತ್ತೆ. ನಿಮ್ಮ ಪ್ರಯತ್ನಗಳು ಕೂಡ ಫಲಿಸುತ್ತೆ. ಆಧ್ಯಾತ್ಮಿಕದ ಒಲವು ಕೂಡ ಹೆಚ್ಚಾಗುತ್ತೆ. ನಿಮ್ಮ ಸಂಬಂಧಿಕರಿಂದ ನಿಮಗೆ ಸಹಾಯ ಕೂಡ ಪ್ರಾಪ್ತಿಯಾಗುತ್ತೆ. ಇದೆಲ್ಲ ಎಷ್ಟನೇ ತಾರೀಕು ಮೇಲೆ? ಹದಿನಾಲ್ಕನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇಲೆ ಸೂರ್ಯ ನಿಮಗೆ ಮಹಾದಶೆ ನಡೀತಾ ಇದ್ರೆ, ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ. ಸಿಂಹ ರಾಶಿ ಜಾತಕರಿಗೆ ಗೋಚಾರದಲ್ಲಿ ಸೂರ್ಯ ಫಲ ಕೊಟ್ಬಿಡ್ತಾನೆ. ಗುರುಜಿ ಹಂಗಾರೆ ದಶಮ ಸ್ಥಾನದಲ್ಲಿ ಗುರು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರಿ. ಗುರು ಚೆನ್ನಾಗಿಲ್ಲ ಅಂದ್ರೂ ನವಗ್ರಹಗಳಲ್ಲೇ ರಾಜಗ್ರಹ ಯಾರು? ಸೂರ್ಯ. ಸೂರ್ಯ ಗುರುವಿನ ಜೊತೆಗೆ ಬಂದಾಗ ಗುರುನು ಕೂಡ ಶುಭ ಫಲಗಳನ್ನ ನಿಮ್ಗೆ ಈ ತಿಂಗಳು ನೆಗೆಟಿವ್ ಕೊಡಕ್ಕಾಗಲ್ಲ, ಶುಭ ಫಲಗಳನ್ನೇ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಗುರುಗೆ ಇನ್ಫ್ಲೂಯೆನ್ಸ್ ಯಾರು ಬರುತ್ತೆ? ಸೂರ್ಯಂದು. ಇಡೀ ನವಗ್ರಹಗಳು ಯಾವಿದೆಯೋ ಎಲ್ಲನೂ ಕೂಡ ಸೂರ್ಯನ ಬೆಳಕಿನಿಂದನೇ ಪ್ರಕಾಶತೆಯನ್ನು ಹೊಂದುವಂತಹ ಗ್ರಹಗಳಾಗಿರೋದ್ರಿಂದ ನಿಮಗೆ ಸೂರ್ಯನಿಂದ ಶುಭ ಫಲಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಸಿಂಹರಾಶಿ ಜಾತಕರು.
ಹಾಗಾದ್ರೆ ಶುಕ್ರ ಒಂಬತ್ತನೇ ಮನೇಲಿರ್ತಾನೆ. ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಮೇಷರಾಶಿನಲ್ಲೇ ಇರ್ತಾನೆ. ಆಮೇಲೆ ದಶಮ ಸ್ಥಾನಕ್ಕೆ ಹೋಗ್ತಾನೆ. ಒಂಬತ್ತನೇ ಮನೇಲಿದ್ದಾಗ ನಿಮ್ಗೆ ದಾನ ಧರ್ಮಗಳನ್ನ ಮಾಡ್ತೀರಿ, ಉತ್ತಮ ಆರೋಗ್ಯ ಇರುತ್ತೆ ಅಂತ ಹೇಳಿದೆ, ಹೆಸರು ಮತ್ತು ಅಭಿವೃದ್ಧಿಯನ್ನ ಪಡಿತೀರಿ, ಶಾಶ್ವತವಾಗಿ ನಿಲ್ಲದ ಆದಾಯ ಹರಿದು ಬರುತ್ತೆ, ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುತ್ತೆ, ನಿಮಗೆ ದೈವಶಕ್ತಿ ಕೂಡ ಹೆಚ್ಚಾಗುತ್ತೆ. ತತ್ವಶಾಸ್ತ್ರ ಅಧ್ಯಯನಗಾರರ ಜೊತೆ ಸ್ನೇಹ, ಗುರುಗಳ ಜೊತೆಗೆ ಸ್ನೇಹ ಸಂಬಂಧಗಳು ನಿಮ್ಮನ್ನು ಅಭಿವೃದ್ಧಿ ಮಾಡುತ್ತೆ. ದಾನ ಧರ್ಮಗಳನ್ನು ನೀವು ಹೆಚ್ಚು ಮಾಡ್ತೀರಿ. ನಿಮಗೆ ಮತ್ತು ನಿಮ್ಮ ತಂದೆಗೆ ಉತ್ತಮವಾದಂತಹ ಕಾಲ ಮೇ ತಿಂಗಳಲ್ಲಿ ಆರಂಭ ಆಗೇ ಬಿಡ್ತು. ಅದೇ ಶುಕ್ರ ದಶಮ ಭಾವಕ್ಕೆ ಬಂದಾಗ ಸ್ವಲ್ಪ ತೊಂದರೆ ಆಗುತ್ತೆ. ವ್ಯಾಪಾರದಲ್ಲಿ ನಷ್ಟ ಮತ್ತೆ ಹೊಸ ಶತ್ರುಗಳು ಉದ್ಭವ ಆಗುವ ಸಾಧ್ಯತೆಗಳಿದೆ. ಕತ್ತು ನೋವು, ಬೆನ್ನು ನೋವು, ಅನಾವಶ್ಯಕ ವಿಷಯಗಳಿಗೆ ಕಲಹ ಮಾಡಿಕೊಳ್ಳುವಂಥದ್ದು, ಅಥವಾ ಸ ಕೆಲವು ಟೈಮಲ್ಲಿ ಸಂಪತ್ತು ನಾಶ ಆಗ್ಬೋದು. ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ಹತ್ತೊಂಬತ್ತನೇ ತಾರೀಕು ನಂತರ ಹತ್ತೊಂಬತ್ತು ತಾರೀಕುವರೆಗೂ ಶುಕ್ರನು ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು, ಅಷ್ಟಮದಲ್ಲಿ ಕುಜ ರಾಹು ದಾರಿ ತಪ್ಪಿಸ್ತಾನೆ, ರಸ್ತೆ ಗೊತ್ತಾಗಲ್ಲ. ನಿಮ್ಮ ಕರೆಕ್ಟಾಗಿ ಯಾವ್ದು ಹಾಕೊಂಡಿರ್ತಾರೆ G P S, Google map, ಅದು ಕನ್ಫ್ಯೂಸ್ ಆಗಿ ನಿಮಗೆ ಅದು ಇಂಟರ್ನೆಟ್ ಹೊಟ್ಟೋಗುತ್ತೆ, ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ. ಕೆಲವು ಸಮಯದಲ್ಲಿ ಅಪಘಾತಗಳಾಗುವ ಸಾಧ್ಯತೆಗಳಿದೆ, ಅದಕ್ಕೆ ಎಚ್ಚರವನ್ನು ವಹಿಸಬೇಕು. ಕುಜ ರಾಹು ಅಷ್ಟಮದಲ್ಲಿರ್ಬೇಕಾದ್ರೆ ಬಹಳ ಎಚ್ಚರ. simha rashi ಜಾತಕರು, ಸಿಂಹ ರಾಶಿಗೆ ಧನಾಧಿಪತಿಯಾದಂತಹ ಬುಧ ಒಂಬತ್ತನೇ ಮನೆಯಲ್ಲಿ ಸಂಚಾರ. ಬುಧ ಎಷ್ಟನೇ ತಾರೀಕು ರಾಶಿ ಪರಿವರ್ತನೆ ಆಗ್ತಾನೆ? ಹತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇಲೆ ಬುಧ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಬುಧ ದಶಮ ಭಾಗ್ಯಸ್ಥಾನದಲ್ಲಿ ಶುಭ ಫಲ ಕೊಡಲ್ಲ. ಯಾರು ತಂದೆಗೆ ಸಂಬಂಧಪಟ್ಟಂತ ವೃತ್ತಿ, ಆಧ್ಯಾತ್ಮಿಕ ಕ್ಷೇತ್ರಗಳ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ ಅಂದ್ರೆ ತೀರ್ಥಕ್ಷೇತ್ರಗಳ ಕರ್ಕೊಂಡು ಹೋಗೋದು, ದೇವಸ್ಥಾನದಲ್ಲಿ ಪುರೋಹಿತರಾಗಿದ್ರೆ, ಅಥವಾ ನೀವು ಜ್ಯೋತಿಷಿಗಳಾಗಿದ್ರೆ, ಅಥವಾ ಉಪಾಧ್ಯಾಯರಾಗಿದ್ರೆ, ಲೆಕ್ಚರರ್ಸ್ ಅಥವಾ ಪ್ರೊಫೆಸರ್ಸ್ ಆಗಿರ್ಬೋದು. ಉಪಾಧ್ಯಾಯರು ಅಂದ್ಮೇಲೆ ಎಲ್ಲರೂ ಬಂದ್ಬಿಡುತ್ತೆ. ಟೀಚರ್ಸ್, ಸ್ಮಾಲ್ ಮೈನ್ ಕಾನ್ವೆಂಟ್ ಟೀಚರ್ಸ್ ಅಂದ್ರೆ ಪ್ರೈಮರಿ ಎಜುಕೇಶನ್ ಇಂದ ಹೈಯರ್ ಎಜುಕೇಶನ್, ನರ್ಸರಿಯಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಆದ್ರೆ ಯಾರಿಗೆ ತೊಂದರೆ ಆಗುತ್ತೆ ಅನ್ನೋದು ಕೂಡ ನೀವು ತಿಳ್ಕೊಂಡಿರ್ಬೇಕು. ಯಾರಿಗೆ ತೊಂದರೆ ಆಗುತ್ತೆ? ನಿಮ್ಮ ಸೋದರ ಮಾವನಿಗೆ ಅನಾನುಕೂಲ.
ಅಕೌಂಟೆಂಟ್ಗಳಿಗೆ ಸಮಯ ಚೆನ್ನಾಗಿರಲ್ಲ. ಯಾರೇ ಪುಸ್ತಕ ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳು ಮಾಡಕ್ ಹೋಗ್ಬೇಡಿ. ಆಡಿಟರ್ಗಳು, ರೈಟರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಡಾಕ್ಟರ್ಗಳಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳಿಗೂ ಕೂಡ ಏನೋ ಒಂಥರ ಬೇಜಾರಿರುತ್ತೆ. ಕಾಮಿಡಿ ಮಾಡ್ತಿರಲ್ಲ ಇನ್ಸ್ಟಾಗ್ರಾಮ್, ಇನ್ನು ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಫಿಲಮ್ಗಳಲ್ಲಿ, ಅವ್ರಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ಲಾಯರ್ಗಳಿಗೆ ಕೇಸ್ಗಳು ಕಡಿಮೆ ಆಗ್ಬೋದು, ಅವಾಗಲೂ ಕೂಡ ನಿಮಗೆ ಬೇಜಾರಾಗುವ ಸಾಧ್ಯತೆಗಳಿದೆ. ಬ್ಯಾಂಕ್ಗಳಲ್ಲಿ ಅಥವಾ ಫೈನಾನ್ಷಿಯಲ್ ಬ್ಯಾಂಕಿಂಗಲ್ಲಿ ಕೆಲಸ ಮಾಡೋರ್ಗೂ ಕೂಡ ಸಮಯ ಚೆನ್ನಾಗಿರಲ್ಲ. ಶನಿ ಯಾರನ್ನ ನೋಡ್ತಾನೆ? ಬುಧನನ್ನ ನೋಡ್ತಾನೆ. ನಿಮ್ಮ ನೀವು ವಿವಾಹ ಆದಂತಹ ಪತಿ ಸ್ತ್ರೀ ಆಗಿದ್ದರೆ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿ ನಿಮ್ಮ ಫೈನಾನ್ಷಿಯಲ್ ಮ್ಯಾಟರ್ನೇ ಗಮನಿಸ್ತಾರೆ. ನೀವೆಷ್ಟು ದುಡಿತೀರಾ, ನೀವೇನ್ ಮಾಡ್ತೀರಾ ಅಂತ ವಾಚ್ ಮಾಡುವ ಸಾಧ್ಯತೆಗಳು ಇದೆ. ಬುಧ ಆಯಿತು, ಸೂರ್ಯನ ಹೇಳ್ದೆ, ಗುರು ಫಲ ಅಂತೂ ಸಪ್ರೇಟ್ ಆಗಿದೆ, ಸೂರ್ಯನ ಫಲನೂ ಹೇಳ್ದೆ. ಇನ್ನು ತೃತೀಯಾಧಿಪತಿ ಶುಕ್ರ ನಿಮಗೆ ಶುಭ ಫಲ ಕೊಡ್ತಾನೆ. ಮತ್ತೆ ಶುಕ್ರ ಎಷ್ಟನೇ ಮನೆ ಅಧಿಪತಿ? ದಶಮಾಧಿಪತಿ. ಭಾಗ್ಯಸ್ಥಾನದಲ್ಲಿ ದೈವಭಕ್ತಿ, ನೀವು ಮಾಡುವಂತಹ ದೇವರ ಮೇಲಿರುವಂತಹ ಪ್ರೀತಿ, ಗುರುಗಳ ಆಜ್ಞೆಯನ್ನು ಪಾಲಿಸುವಂಥದ್ದು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಇಡುತ್ತೆ. ಯಾರು ದೈವ ಚಿಂತನೆಗಳಿಲ್ಲ ಅಂಥವ್ರಿಗೆ ತೊಂದರೆ ಆಗುತ್ತೆ. ನೀವೆಲ್ಲಿ ಉದ್ಯೋಗ ಮಾಡ್ತೀರಾ ಅಲ್ಲಿ ನಾನು ಹೆಚ್ಚು ನೀನು ಹೆಚ್ಚು ಅನ್ನುವಂತಹ ವಿವಾದ ಆಗುವ ಸಾಧ್ಯತೆ ಇದೆ. ಇನ್ನು ಚತುರ್ಥಾಧಿಪತಿ ಕುಜ ಅಷ್ಟಮ ಭಾವದಲ್ಲಿ ರಾಹುವಿನ ಸಂಬಂಧ. ಯಾರ್ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀರಿ, ಟೈಮ್ ಚೆನ್ನಾಗಿರಲ್ಲ. ಎಲೆಕ್ಷನ್ ಟೈಮ್ಗೋಸ್ಕರ ಟ್ರಾನ್ಸ್ಫರ್ ಆಗಿರ್ತೀರಾ. ಎಲೆಕ್ಷನ್ ಆದರೂ ಕೂಡ ನಿಮಗೆ ನಿಮ್ಮ ಸ್ಥಾನಮಾನಗಳು ಸಿಗದೆ ತೊಂದರೆಗಳು ಅನುಭವಿಸುವ ಸಾಧ್ಯತೆ. ಪೊಲೀಸ್ ಇರ್ಬೋದು, ಡಿಫೆನ್ಸ್ ಇರ್ಬೋದು, ಸ್ಪೋರ್ಟ್ಸ್ ಪರ್ಸನ್ಸ್ ಇರ್ಬೋದು, ಸ್ವಲ್ಪ ಎಚ್ಚರವಾಗಿರಬೇಕು. ಏನಾದರೂ ತೊಂದರೆಗಳಾಗುವ ಸಾಧ್ಯತೆ ಇದೆ. ಆಮೇಲೆ ಡಾಕ್ಟರ್ಗಳು, ಸರ್ಜನ್ಸು ಅಷ್ಟೇ, ವೆಪನ್ಸ್ ಜೊತೆ ಕೆಲಸ ಮಾಡೋರು, ಬ್ಲಡ್ ಬ್ಯಾಂಕಲ್ಲಿ ಕೆಲಸ ಮಾಡೋರು ಬಹಳ ಜಾಗ್ರತೆಯಿಂದ ಇರಬೇಕು. ಇಲ್ಲ ಅಪವಾದಗಳಾಗುವ ಸಾಧ್ಯತೆ. ಯಾಕೆಂದ್ರೆ ನಾಲ್ಕನೇ ಮನೆ ಅಂದಾಗ ಏನು ತೋರಿಸುತ್ತೆ? ತಾಯಿ. ತಾಯಿಗೆ ಕಷ್ಟ. ಯಾಕಂದ್ರೆ ಚತುರ್ಥಾಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ, ತಾಯಿಗೆ ಗಂಡಾಂತರ ಇರುತ್ತೆ.
ಅಥವಾ ತಾಯಿ ಸಮಾನವಾಗಿರೋರಿಗೆ ತೊಂದರೆಗಳಾಗುತ್ತೆ, ಅಥವಾ ವಾಹನಗಳ ಅಪಘಾತ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ನಿಮ್ಮ ಜಾತಕಗಳನ್ನು ನೀವು ತೋರಿಸ್ಬೇಕು. ಪ್ರಾಪರ್ಟಿ, ಲ್ಯಾಂಡ್, ಬಿಸ್ನೆಸ್, ಆಮೇಲೆ ಬಿಲ್ಡರ್ಸ್, ಇವ್ರಿಗೆಲ್ಲ ಅಷ್ಟೊಂದು ದೊಡ್ಡ ದೊಡ್ಡ ಬಿಸ್ನೆಸ್ಗೆ ಕೈ ಹಾಕ್ತೀರಿ, ದೊಡ್ಡ ದೊಡ್ಡ ಕೋಟಿ ಕೋಟಿಗಟ್ಟಲೆ ಅರ್ನ್ ಮಾಡಕ್ಕೆ ಪ್ರಯತ್ನ ಮಾಡ್ತೀರಿ. ಆ ಕೆಲಸಗಳಾಗದೆ ಅಡೆತಡೆಗಳಾಗಿ ತೊಂದರೆಗಳಾಗಬಹುದು. ಇನ್ನು ಪಂಚಮಾಧಿಪತಿಯಾದಂತಹ ಗುರು ದಶಮ ಸ್ಥಾನದಲ್ಲಿ ಸಂಚಾರ ಮತ್ತು ಅಷ್ಟಮಾಧಿಪತಿಯಾದಂತಹ ಗುರು ದಶಮ ಭಾವದಲ್ಲಿ ಸಂಚಾರ. ಗುರುವಿನ ಫಲ ಸಪ್ರೇಟಾಗಿ ಹಾಕಿದ್ದೀನಿ. ಕೆಲಸದಲ್ಲಿರುವಂಥ ಹುಡುಗಿನೇ ಬೇಕು ಅಂತ ಪ್ರಯತ್ನ ಪಟ್ಟಾಗ ವಿವಾಹ ಆಗಕ್ಕೆ ವಿಳಂಬ ಆಗುವ ಸಾಧ್ಯತೆ. ಇನ್ನು ಆರು ಮತ್ತು ಏಳನೇ ಅಧಿಪತಿಯಾದಂತಹ ಶನಿ ಮಹಾತ್ಮ ಸಪ್ತಮದಲ್ಲೇ ಇರೋದ್ರಿಂದ ನಿಮ್ಮ ಸಂಗಾತಿ ಸ್ಟ್ರಾಂಗ್ ಪೊಸಿಷನ್ ಅಲ್ಲಿ ಕುತ್ಕೊಂಡು ನಿಮ್ಮನ್ನ ವೀಕ್ಷಣೆ ಮಾಡುವ ಸಾಧ್ಯತೆಗಳಿದೆ. ಕೆಲವರಿಗೆ ಆರೋಗ್ಯ ಸಮಸ್ಯೆಗಳು ಉಂಟಾದರೂ ಕೂಡ ಶನಿಯಿಂದ ರವಿ ನಿಮ್ಮ ಆರೋಗ್ಯವನ್ನೆಲ್ಲ ಸರಿ ಮಾಡ್ತಾನೆ. ಒಂಬತ್ತನೇ ಮನೆ ಅಧಿಪತಿಯಾದಂತಹ ಮಂಗಳ ಅಷ್ಟಮ ಭಾವದಲ್ಲಿ, ತಂದೆಗೂ ಕೂಡ ಒಂದು ಕೆಲವೊಂದು ಸಲ ಕುಜ ಮಹಾದಶೆ ನಡೀತಾ ಇದ್ರೆ ಅಥವಾ ರಾಹು ಮಹಾದಶೆ ನಡೀತಾ ಇದ್ರೆ ನಿಮಗೆ ಅವಾಗ ತಂದೆಗೂ ಕೂಡ ಗಂಡ ಗಂಡಾಂತರಗಳು ಇರುತ್ತೆ. ಇನ್ನು ಲಾಭಾಧಿಪತಿಯಾದಂತಹ ಬುಧ, ಧನಾಧಿಪತಿಯಾದಂತಹ ಬುಧ ಭಾಗ್ಯಸ್ಥಾನದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ತೀರ್ಥಕ್ಷೇತ್ರ ಅಥವಾ ಇಂಟರ್ನ್ಯಾಷನಲ್ ಟೂರ್ಸ್ ನೀವು ಮಾಡಿ ಹಣವನ್ನು ಸಂಪಾದನೆ ಮಾಡುವ ಸಾಧ್ಯತೆ ಇದೆ. ಅಥವಾ ಕೆಲವರು ಟ್ರಾವೆಲ್ ಕೂಡ ಮಾಡ್ತೀರಿ, ಅದರಿಂದ ಲಾಭ ಕೂಡ ಬರುವ ಸಾಧ್ಯತೆ ಇದೆ. simha rashi may ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಸ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಜ್ಯೋತಿಷ ಅಂದರೆ ಜ್ಯೋತಿ ಅಂದರೆ ಬೆಳಕು, ಶಾ ಅಂದರೆ ನಾಲೆಜ್, ನಾಲೆಜ್ ಆಫ್ ಲೈಟ್. ಯಾರಿಗೆ ಕತ್ಲಿದೆ ಅಂಥವ್ರಿಗೆ ಬೆಳಕನ್ನು ತೋರಿಸುವಂಥ ಶಾಸ್ತ್ರ ಯಾವುದು? ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆಲ್ಲರೂ ಶೇರ್ ಮಾಡೋದನ್ನ ಮರಿಬೇಡಿ. ನೀವಾಗಾದ್ರೆ ಸಿಂಹರಾಶಿಯವರು ಯಾವ ರೀತಿ ಮಂತ್ರ ಜಪ ಮಾಡಬೇಕು ನೋಡಿ. ಪ್ರಪಂಚ ಎಲ್ಲ ವಿನಾಶ ಕೆಲವು ಟೈಮಲ್ಲಿ ಆಗುತ್ತೆ. ಆಕ್ಸಿಡೆಂಟ್ ಆಗಿ ಯಾರೋ ಒಬ್ರು ಇಬ್ರು ಕೆಲವು ಟೈಮಲ್ಲಿ ಮಾಸ್ ಮಾಸಾಗಿ ಜನ ಸಾಯ್ತಾರೆ, ವಿನಾಶ ಆಗುತ್ತೆ. ಆ ವಿನಾಶ ಆದಾಗ ಕರ್ಕೊಂಡೋಗೋನು ಯಾರು? ಕಾಲರ ಕಾಲ ಮಹಾಕಾಲ ಅಂತ ಶಿವನ ನಾವು ಕರಿತೀವಿ.
ಅಲ್ವಾ? ಅದಕ್ಕೆ ಓಂ ಕಾಲ ಕಾಲಾಯ ನಮಃ, ಓಂ ಕಾಲ ಕಾಲಾಯ ನಮಃ ಅಂತೇಳಿ ನೀವು ಶಿವನನ್ನ ಜಪ ಮಾಡೋದ್ರಿಂದ ಅಥವಾ ಪಂಚಾಕ್ಷರಿ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಅದು ಸೂರ್ಯ ಬೇರೆ ಶುಭ ಫಲಗಳನ್ನ ದಶಮ ಭಾವ, ದಶಮ ಭಾವದಲ್ಲಿ ದಶಮ ಅಂದಾಗ ಅಲ್ಲಿ ದಿಗ್ಬಲನಾಗ್ತಾನೆ ಸೂರ್ಯ. ಅದಕ್ಕೆ ಸೂರ್ಯ ಕೂಡ ಶುಭ ಫಲ ಕೊಡ್ತಾ ಇರೋದ್ರಿಂದ ಸೂರ್ಯೋದಯದ ಸಮಯದಲ್ಲಿ ನೀವು ಶಿವನನ್ನ ಪ್ರಾರ್ಥನೆ ಮಾಡಿದ್ರೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.